ಎಲ್ಲರೂ ಈ ಥರ ಸೀನ್ರಿ ಎಲ್ಲಿ ನೋಡಿರಿ? ಇದು ಚಂದ ಐತೆ ಮಾಡಲ್.
Teacher.
ಇದನ್ ಥರ ಎಲ್ಲಿ ನೋಡಿ, ಎಲ್ಲಿ ನೋಡ್ರಿಪ್ಪ?
Road shortcut ring ring road.
shortcut ರೋಡಾಗೆ ಹಿಂಗಿರ್ತೈತೆ ಅಲ್ವಾ? ಈ ಥರ ರೋಡ್.
ಇದು ಟೀಚರ್ ಕಿತ್ತು ಕಿತ್ತೂರು
ಹಾಂ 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 ಸರ್ಕಲ್ ಐತ್ಲ, ಆ ಆ ಸರ್ಕಲ್ ಒಳಗೆ ಈ ಥರ ಸಿಗ್ನಲ್ ಅದಾವಲ್ಲ.
ಟೀಚರ್.
ಒಟ್ಟು ನಾಲ್ಕು ರೋಡ್ ಎಲ್ಲಿ ಕೂಡ್ತಿರ್ತಾವಲ್ಲ ಅಲ್ಲಿ ಸಿಗ್ನಲ್ ಇರ್ತಾವ. ಆಮೇಲೆ ಭಾಳ ಫಾಸ್ಟಾಗಿ ಹೋಗ್ತಿರ್ತಾವ ನೋಡು ಗಾಡಿಗಳು, ಅಲ್ಲಿ ಕೂಡ ಸಿಗ್ನಲ್ಗಳು ಜಾಸ್ತಿ ಇರ್ತದೆ.
Yes teacher.
ಯಾಕಂದ್ರೆ ಅದು ಪ್ರಯಾಣಿಕರು ಓಡಾಡುವಂಥ ಜಾಗ ಇರ್ತತಿ, ಅದಕ್ಕೋಸ್ಕರ ಅವ್ರಿಗೆ ಅಡ್ಡಾಡಕ್ ಬೇಕಲ್ಲ ಜಾಗ, ಹಂಗಾಗಿ ಅಲ್ಲೇ ಸಿಗ್ನಲ್ಸ್ನ ಹಾಕಿರ್ತಾರೆ.
Yes teacher.
ಓಕೆ, ಸಿಗ್ನಲ್ ಒಳಗೆ ಎಷ್ಟು ಲೈಟ್ ಇರ್ತಾವು?
ಮೂರು.
ಮೂರು ಲೈಟ್ ಇರ್ತಾವ ನೋಡ್ರಿ ಎಲ್ಲ ಎಲ್ಲರೂ.
Teacher.
ಅಲ್ಲಿ ಮಾರ್ಕೆಟ್ಗೆ ಅದು ಹೋಗೋ ಮುಂದೆ ನೋಡ್ರಿ ಅಲ್ಲಿ ಎಲ್ಲರೂ ಎಷ್ಟು ಲೈಟ್ ಇರ್ತಾವ?
Teacher. ಮೂರು.
ಹಂಗಾದ್ರೆ ಫಸ್ಟ್ ಯಾವ ಲೈಟ್ ಇರ್ತೈತಿ ಮೇಲೆ?
Red.
Red light ಇರ್ತೈತಿ, ಹೌದಲ್ಲ? ಓಕೆ, ನೆಕ್ಸ್ಟ್ ಯಾವ ಲೈಟ್ ಇರ್ತೈತಿ?
Yellow.
ಎಲ್ಲೋ ಇರ್ತೈತಿ. And last last one green ಇರ್ತೈತಿ.
Green. Green.
ಓಕೆ, ಫಸ್ಟ್ ಲೈಟ್ ಗ್ರೀನ್ ಏನು ಇಂಡಿಕೇಟ್ ಮಾಡ್ತೈತಿ?
ಹೋಗ್ರಿ.
ಯಾರಿಗೆ?
ಗಾಡಿ.
ಗಾಡಿಯವ್ರಿಗೆ ಹೋಗ್ರಿ ಅಂತ ಹೇಳ್ತೈತಿ ರೆಡ್ ಲೈಟ್.
ಮತ್ತ ಗಾಡಿ
ರೆಡ್ ಲೈಟ್ ಹತ್ತಿರ್ತೈತಿ, ಗಾಡಿ ಹಿಂಗೆ ಹೋಗ್ಬಿಡ್ಬೇಕು, ಹೌದಲ್ಲ?
ಇಲ್ಲ ಟೀಚರ್, ಸ್ಟಾಪ್ ಮಾಡ್ಬೇಕು
ಹಾ, ಮತ್ ಹೋಗ್ರಿ ಅಂತಿರ್ಲ. ರೆಡ್ ಲೈಟ್ ಹತ್ತಿಪ ಅಂದ್ರ ಈ ಕಡೆದವ್ರು ನೋಡ್ರಿ ಇಲ್ಲಿ, ಈ ಕಡೆದವ್ರಿಗೆ ಈ ರೆಡ್ ಲೈಟ್ ಹತ್ತಿಪ ಅಂದ್ರ ನಿಂದಿರ್ಸ್ಬೇಕು ಇವ್ರ ಗಾಡಿ, ಹೌದಾ?
Yes teacher. ಈ ಕಡೆ.
ಈ ಕಡೆದವ್ರು ಏನ್ ಮಾಡ್ತಿರ್ತಾರ? ಒನ್ ವೇ ಇರ್ತೈತಿ ಇಲ್ಲಿ, ಹೌದಲ್ಲ? ಈ ಕಡೆ ಹಿಂಗಿರ್ತೈತಿ. ಇವ್ರು ಏನ್ ಮಾಡ್ತಾರ? ಹಿಂಗ ಪಾಸ್ ಆಗ್ತಾರ. ಇವ್ರಿಗೆ ರೆಡ್ ಗ್ರೀನ್ ಲೈಟ್ ಹತ್ತಿರ್ತೈತಿ, ಇವ್ರಿಗೆ ರೆಡ್ ಲೈಟ್ ಹತ್ತಿರ್ತೈತಿ.
ರೆಡ್.
ಓಕೆ, ಅವಾಗ ಈ ಫಸ್ಟ್ ಯಾವ ಯಾವ ಲೈಟ್ ಏನೇನು ಹೇಳ್ತಾವ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಓಕೆ, ರೆಡ್ ಲೈಟ್ ಹತ್ತಿದ ತಕ್ಷಣ ಏನ್ ಮಾಡ್ಬೇಕು? ನಮ್ಮ ಗಾಡಿಗಳನ್ನ ನಿಲ್ಲಿಸ್ಬೇಕು.
ನಿಲ್ಲಿಸ್ಬೇಕು.
ಅಲ್ಲಿ ಎಷ್ಟು ಸೆಕೆಂಡ್ಸ್ ಇರ್ತೈತಲ್ಲ ಆ ಸೆಕೆಂಡ್ ನಾವು ವೇಟ್ ಮಾಡ್ಬೇಕು. ಆಮೇಲೆ ಆ ರೆಡ್ ಲೈಟ್ ಆಫ್ ಆದ ತಕ್ಷಣ ಯಾವ ಲೈಟ್ ಹತ್ತೈತಿ?
ಯೆಲ್ಲೋ.
ಎಲ್ಲೋ. ಎಲ್ಲೋ ಏನ್ ಇಂಡಿಕೇಟ್ ಮಾಡ್ತೈತಿ?
ರೆಡಿ. Ready.
Get ready. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಾವೇನ್ ಮಾಡ್ಬೇಕ?
ರೆಡಿ.
ರೆಡಿಯಾಗಿ ನಿಂದಿರ್ಬೇಕು. ಯಾಕೆ?
ಆಮೇಲೆ ಗಾಡಿ
ನಾವು ರೋಡ್ ಕ್ರಾಸ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು?
ಗಾಡಿ.
ರೆಡಿ ಆಗಿರ್ಬೇಕು. ಓಕೆ, ನೆಕ್ಸ್ಟ್ ಆಮೇಲೆ ಗ್ರೀನ್ ಹತ್ತಿದ ತಕ್ಷಣ ಏನ್ ಮಾಡ್ಬೇಕು ನಾವು? ನಮ್ ಗಾಡಿಗಳನ್ನ ತಗೊಂಡ್ ನಾವೇನ್ ಮಾಡ್ಬೇಕು?
ಹೋಗ್ಬೇಕು.
ಮೂವ್ ಆಗ್ಬೇಕು. ನಮ್ ರೂಟ್ ಆ ಕಡೆ ಇರ್ತೈತಲ್ಲ, ಹಿಂಗ್ ಹೋಗಿದ್ರೆ ಹಿಂಗ್ ಹೋಗ್ಬೇಕು, ಹಿಂಗ್ ಹೋಗದಿದ್ರೆ ಹಿಂಗ್ ಹೋಗ್ಬೇಕು, ಇಲ್ಲ ಸ್ಟ್ರೈಟ್ ಹೋಗದಿದ್ರ ಸ್ಟ್ರೈಟ್ ಹೋಗ್ಬೇಕು, ಹೌದಲ್ಲ? ಓಕೆ, ಇನ್ನೊಂದು ಒಂದ್ side one way one way ಇರ್ತೈತಿ, ಈ ಕಡೆ ಬರೇ ಹೋಗುದಷ್ಟೇ ಇರ್ತೈತಿ, ಈ ಕಡೆ ಬರೋದಷ್ಟ ಗಾಡಿ ಬರ್ಬೇಕು.
Yes teacher.
ಅರ್ಥ ಆಗತ್ತೆ? ಈ ಕಡೆ ಹೋಗೋ ಗಾಡಿ ಅಷ್ಟ ಹಿಂಗ್ ಹೋಗ್ತಾವ, ಈ ಕಡೆ ಬರೋ ಗಾಡಿ ಅಷ್ಟ ಇತ್ಲ ಹೋಗ್ತಾವ. ಅರ್ಥ ಆಗತ್ತೈತ್ಲ ಹೇಳೋದು? Okay, next ಇದ್ರದ್ದು ಮಾಡಲ್ ಚಂದ ಅನ್ಸಾಕತ್ತನ?
Yes, teacher.
ಇದು ಏನು?
Bank.
Bank. ಇದು Apartment.
Apartment.
ಇದು ಏನು?
Petrol.
Petrol bunk ನೋಡ್ರಿ ಅಲ್ಲೆಲ್ಲಾರ.
Yes, teacher.
Okay, ಇದು Hotel.
Hotel.
ಇದೇನ?
Car.
Car. ಇದು ಬ್ಲಾಕ್ ಕಲರ್ ಐತಿ, ಏನಿದು?
Road.
Road. ಇವೇನ?
Zebra. Zebra cross.
Is this zebra
Not teacher. Play.
White ಪಟ್ಟಿ ಇರ್ತಾವಲ್ಲ ಅಲ್ಲಿ Road ಒಳಗ, ವೈಟ್ ಪಟ್ಟಿ ವೈಟ್ ಪಟ್ಟಿ ಇರ್ತೈತಿ.
Under road. Pay. Yes, teacher. Teacher.
ಇಲ್ಲಿ ವೈಟ್ ಪಟ್ಟಿ ಇರ್ತೈತಿ, ಈ ಕಡೆ ಒನ್ ವೇ ಇರ್ತೈತಿ. ಒಂದ್ ಸೈಡ್ ಅಷ್ಟ ಹೋಗುದು, ಒಂದ್ ಸೈಡ್ ಅಷ್ಟ ಬರುದು ಇರ್ತೈತಿಲ್ಲ.
Teacher,
ಹಾ, ಆಮೇಲೆ ಜಿಬ್ರಾ ಕ್ರಾಸ್ ಬೇರೆ ಕಡೆ ಇರ್ತೈತಿ. ಇಲ್ಲಿ ಜಿಬ್ರಾ ಕ್ರಾಸ್ ಐತೆ ಅಂತ ತಿಳ್ಕೊರಿ ಇಲ್ಲಿ. ಅವಾಗ ಇಲ್ಲಿ ಹೇಳಿ, ಕರೆಕ್ಟ್ ಐತಿ. ಮನುಷ್ಯರು ಅಡ್ಡಾಡಕ್ ಇರ್ತೈತಿಲ್ಲ, ಅವಾಗ ಇಲ್ಲಿ ರೆಡ್ ಲೈಟ್ ಹತ್ತಿತ್ಪ ಅಂದ್ರೆ ಇವು ಗಾಡಿಗಳ ನಿಂತಿರ್ತಾವ. ಅವಾಗ ನಾವೇನ್ ಮಾಡ್ಬೇಕು? ಜಿಬ್ರಾ ಕ್ರಾಸ್ ಮುಖಾಂತರ ಹಾಸಿ ಹೋಗ್ಬೇಕು. ಆ ಜಿಬ್ರಾ ಕ್ರಾಸ್ನಾಗ ಇಲ್ಲಿ ಬರ್ತೈತ್ಲ ಗಾಡಿ, ಸಡನ್ಲಿ ಬರಂಗಿಲ್ಲ, ಹಿಂಗ ಸ್ಲೋ ಆಗಿ ಬರ್ತೈತಿ. ಯಾಕಂದ್ರೆ ಜಿಬ್ರಾ ಕ್ರಾಸ್ ಐತೈತ್ಲ, ಅದನ್ನ ಕ್ರಾಸ್ ಮಾಡ್ತಿರ್ತಾರ ಜನರು. ಅದಕ್ಕೋಸ್ಕರ ಸ್ಲೋ ಆಗಿ ಬರ್ಬೇಕು ಅಂತಂದು ಸ್ಲೋ ಆಗಿ ಬರ್ತಿರ್ತಾರ. ಅರ್ಥ ಆಯ್ತಲ್ಲ? ಗಾಡಿಗಳು ನೋಡಿರ್ತಿ ಚಂದ.